ನಮಗೆ ಸರ್ಕಾರದ ನೀತಿನ, ಸರ್ಕಾರ ತಗೊಂಡಿರೋಂಥ ಒಂದು ಒಂದು ರೈತರಿಗೆ ಕೊಡಬೇಕಾದ ಟಿ ಸಿನ ಹಣಪಡಿಸೋಕ್ಕೆ ಅವಕಾಶ ಕೊಡದೆ ತಡೆ ಹಿಡಿದ ವಿಚಾರವಾಗಿ ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕು. ಆ ಒಂದು ನಿಟ್ಟನ್ನ ಮೂಲಕ ಈ ಮೂಲಕ ಒಂದು ಮನವಿ ಪತ್ರ ಕೊಡೋಕ್ಕಾಗಿ ಮಾಡಿದ ಗೈರಾಜರಿ ಬಗ್ಗೆ ನಮಗೆ ಅಸಮಾಧಾನ ಇತ್ತು. ಆದರೂ ಕೂಡ ನೀವು ಬಂದಿದ್ದೀರಿ, ನಿಮಗೆ ಧನ್ಯವಾದಗಳು. ಈಗ ನೋಡ್ರಿ ಕೃಷ್ಣಪ್ಪನವರೇ, ನಿಮ್ಮ ಕೆಳಮಟ್ಟ ಅಧಿಕಾರಿಗಳು ಮಾಡೋ ತಪ್ಪು ವಿಳಂಬದಿಂದ ನೀವು ಮುಂದಿನ ದಿನ ಅವ್ರು ಮಾಡೋಂಥ ವಿಳಂಬದ ನೀತಿಯಿಂದ ಅದಕ್ಕೆ ನೀವು ಹೊರಬೇಕಾಗುತ್ತೆ. ಯಾಕೆಂದರೆ ನಿಮ್ಮ ಜವಾಬ್ದಾರಿಯನ್ನು ನಿವಾರಣೆ ಮಾಡಿಲ್ಲ, ನಿಮ್ಮ ಜವಾಬ್ದಾರಿನ ಆ ಒಂದು ಸಮಸ್ಯೆನ ಪರಿಹಾರ ಕಡೆಗೆ ಗಮನ ಹರಿಸಿಲ್ಲ ಅನ್ನೋದನ್ನ ನಿಯಂತ್ರಣ ಮಾಡಿದ ಅಧಿಕಾರಿಗಳು ಅನ್ನೋದು ವೈಫಲ್ಯನೂ ಕೂಡ ಬರೋಂಥ ಸ್ಥಿತಿಲಿ ಆಗಬಾರ್ದು. ಬನ್ನಿ ಕೆಂಪುಗೌಡರ ಸೀಟ್ ಕೊಡಿ ಅಂತ ಹೇಳ್ತಾ ಈಗ ನಮ್ಮ ಮನವಿ ಪತ್ರವನ್ನು ನಮ್ಮ ತಾಲೂಕು ಅಧ್ಯಕ್ಷರು ಓದುವ ಮೂಲಕ ಮನವಿ ಪತ್ರ ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಕಾರ್ಯಪಾಲಕ ಅಭಿಯಂತರರು, ಶ್ರೀ ಸಿಸ್ಟಮ್ ಕಾರ್ಯ ಮತ್ತು ಪಾಲನಾ ವಿಭಾಗ, ಹುಣಸೂರು ರವರ ಮುಖಾಂತರ ಸರ್ಕಾರಕ್ಕೆ ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಕರ್ನಾಟಕ ರಾಜ್ಯ ರೈತ ಸಂಘ ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಪ್ರತಿಭಟನಾ ಧರಣಿ ನಡೆಸಿ ಸಲ್ಲಿಸಿದ ಹಕ್ಕೊತ್ತಾಯ ಪತ್ರ. ಮಾನ್ಯರೇ, ವಿಷಯ ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಉಷ್ಣಾಂಶ ಅತಿ ಹೆಚ್ಚಿದ್ದು, ಕೃಷಿ ಪಂಪ್ಸೆಟ್ ಮೂಲಕ ವ್ಯವಸಾಯ ಮಾಡುವ ರೈತರಿಗೆ ಸಮರ್ಪಕ ವಿದ್ಯುತ್ ಸರಬರಾಜು ಇಲ್ಲದೆ ಇರುವುದರಿಂದ ಹಲವಾರು ತೊಂದರೆಗಳಾಗುತ್ತಿದ್ದು, ತಾವು ಈ ಕೆಳಕಂಡ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಸ್ಪಂದಿಸಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಒತ್ತಾಯಗಳು: ಒಂದು, ಸಂಪರ್ಕವನ್ನು ಸಕ್ರಮಗೊಳಿಸುವ ಸಕ್ರಮಗೊಳಿಸಲು ಅಥವಾ ಹೊಸ ಸಂಪರ್ಕ ಪಡೆಯಲು ರೈತರೇ ಸ್ವಂತ ವೆಚ್ಚವನ್ನು ಭರಿಸಬೇಕೆಂಬ ನಿಯಮವನ್ನು ಕೈಬಿಟ್ಟು ಹಳೆಯ ಪದ್ಧತಿಯನ್ನು ಮುಂದುವರಿಸಲೇಬೇಕು. ಎರಡು, ಕೃಷಿ ಪಂಪ್ಸೆಟ್ಟುಗಳಿಗೆ ಏಳು ಗಂಟೆ ಕರೆಂಟ್ ನೀಡಲಾಗುತ್ತಿತ್ತು ಎಂದು ಹೇಳುತ್ತಿರುವುದು ಸುಳ್ಳು. ಹಲವಾರು ಕಡೆ ನಾಲ್ಕೂವರೆ ಗಂಟೆಗಳ ಕಾಲ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ. ಮಧ್ಯ ಮಧ್ಯ ವಿದ್ಯುತ್ ಕಡಿತ ಮಾಡಲಾಗುತ್ತಿದೆ. ಸರ್ಕಾರ ತೀರ್ಮಾನದಂತೆ ಕನಿಷ್ಠ ಏಳು ಗಂಟೆಯಾದರೂ ವಿದ್ಯುತ್ ಸರಬರಾಜು ಮಾಡಬೇಕೆಂದು ಒತ್ತಾಯಿಸುತ್ತೇವೆ. ಟ್ರಾನ್ಸ್ಫಾರ್ಮರ್ಗಳು ಸುಟ್ಟರೆ ನಿಗದಿತ ಕಾಲಾವಧಿಯೊಳಗಾಗಿ ದುರಸ್ತಿಪಡಿಸಿ ಅಳವಡಿಸಬೇಕು. ತಾಂತ್ರಿಕ ತೊಂದರೆಗಳನ್ನು ಮುಂದೊಡ್ಡಿ ವಿದ್ಯುತ್ ಸರಬರಾಜನ್ನು ನಿಲ್ಲಿಸುವುದು ಸರಿಯಲ್ಲ.
ನಾಲ್ಕು, ಜೋತು ಬಿದ್ದಿರುವ ವಿದ್ಯುತ್ ಲೈನುಗಳನ್ನು ಸರಿಪಡಿಸಬೇಕು. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಬ್ಬರೇ ಲೈನ್ ಮ್ಯಾನು ಕೆಲಸ ಮಾಡುತ್ತಿದ್ದು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲ. ಆದ್ದರಿಂದ ತಾವು ಕೂಡಲೇ ಆಯಾ ಗ್ರಾಮಗಳ ಪರಿಸ್ಥಿತಿಗೆ ಅನುಗುಣವಾಗಿ ಸಮಸ್ಯೆಗಳನ್ನು ಬಗೆಹರಿಸುವುದು ಸೂಕ್ತ. ಎಲ್ ಸಿ ತೆಗೆದುಕೊಂಡಿದ್ದಾರೆ ಎಂದು ನೆಪವೊಡ್ಡಿ ದಿನದಲ್ಲಿ ಎರಡು ಮೂರು ಗಂಟೆಗಳ ಕಾಲ ವಿದ್ಯುತ್ ಇಲ್ಲವೇ ತೊಂದರೆಯಾಗುತ್ತಿದೆ. ಆದ ಕಾರಣ ಸಮಸ್ಯೆ ಸರಿಪಡಿಸಲು ಬೆಳಗ್ಗೆ ಹಾಗೂ ಸಾಯಂಕಾಲದ ಸಮಸ್ ಸಮಯದಲ್ಲಿ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳಬೇಕು. ಗೃಹ ಬಳಕೆ ವಿದ್ಯುತ್ ಶಕ್ತಿ ಬೆಲೆ ಕಡಿಮೆ ಮಾಡಿ, ಸಾಮೂಹಿಕ ಉಚಿತ ವಿದ್ಯುತ್ ರದ್ದು ಮಾಡಿ, ಕಡುಬಡವರಿಗೆ ಉಚಿತ ಭಾಗ್ಯಜ್ಯೋತಿ ಯೋಜನೆಯನ್ನು ಮುಂದುವರಿಸಲೇಬೇಕು.